ಹಲೋ ಎವ್ರಿವನ್, ನಲವತ್ತೆರಡನೇ ಪ್ರಶ್ನೆಯನ್ನ ನೋಡೋಣ. ಸಾರರಿಕ್ತ ಆಮ್ಲಗಳಿಂದ ಹೈಡ್ರೋಜನ್ ಅನ್ನು ಪಲ್ಲಟಗೊಳಿಸುವ ಎರಡು ಲೋಹಗಳನ್ನು ಹೆಸರಿಸಿ ಮತ್ತು ಹೈಡ್ರೋಜನ್ ಅನ್ನು ಪಲ್ಲಟಗೊಳಿಸದ ಎರಡು ಲೋಹಗಳನ್ನು ಹೆಸರಿಸಿ. ಪಲ್ಲಟಗೊಳಿಸುವ ಲೋಹಗಳು ಅಂತ ಅಂದ್ರೆ ಅದು ಸತು ಮತ್ತೆ ಮೆಗ್ನೀಷಿಯಂ, ಸರ್ಡೆನ್ ಮತ್ತೆ ಎಂ ಜಿ. ಪಲ್ಲಟಗೊಳಿಸದ ಲೋಹಗಳು ಅಂತ ಅಂದ್ರೆ ಅದು ತಾಮ್ರ ಮತ್ತೆ ಬೆಳ್ಳಿ. ಅಥವಾ ಯಾವ್ದಾದ್ರು ಹೈ ನಾವು ಕ್ರಿಯಾಶೀಲತೆ ಸರಣಿಯನ್ನ ನೋಡಿ ಯಾವುದು ಹೈಡ್ರೋಜನ್ಗಿಂತ ಮುಂಚೆ ಬರುತ್ತೋ ಅದು ಹೈಡ್ರೋಜನ್ ಅನ್ನ ಸ್ಥಾನಪಲ್ಲಟಗೊಳಿಸೋದಕ್ಕೆ ಸಾಧ್ಯ ಇದೆ. ಹೈಡ್ರೋಜನ್ ಅನ್ನ ನಂತರ ಬರುವಂತಹದ್ದು ಸ್ಥಾನಪಲ್ಲಟ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಆ ಹೈಡ್ರೋಜನ್ ನಂತರ ಬರುವಂತಹ ಯಾವ್ದಾದ್ರು ಎರಡು ಲೋಹವನ್ನ ನಾವು ಬರೆದ್ರೆ ಆಯ್ತು.